అప్పయ్య, నీ ఆశీర్వాదం నుంచి మన వ్యాపారం బ్రహ్మాండంగా పెరుగుతా ఉంది. మంచి లాభం రావాలని అనుగ్రహించు నాన్న. ఒరే చిన్నస్వామి, సుగంధాలు బత్తీలు అంటించి నీ పితృభక్తులు చూపిస్తున్నావా? అక్కర్లేదు, రేపు నుంచి ఒట్టి దండం పెట్టు చాలు. అట్లే చేస్తాను నాన్న.
Excuse me, I am Julie D'Costa. I want to meet Mister Chinnaswamy, please.
ಆಗಲೇ ನೋಡ್ತಾ ಇದ್ದೀರಲ್ಲ, I am Mister Chinnaswamy, is my father Peddaswamy.
Good morning sir. Sorry, good morning sir.
Good morning. ಏನ್ ಬೇಕಾಗಿತ್ತು?
ಸರ್, ನೀವು ಪೇಪರ್ನಲ್ಲಿ ಟೈಪಿಸ್ಟ್ ಬೇಕು ಅಂತ ಅಡ್ವರ್ಟೈಸ್ ಮಾಡಿದ್ರಲ್ಲ, ನೋಡಿ sir, these are my documents.
ಹೌದು, ಬೇಕಾದಷ್ಟು ಜನ ಬಂದಿದ್ರು, ಯಾರು ಸೂಟ್ ಆಗ್ಲಿಲ್ಲ.
ಸರ್, ನಾನ್ ನಿಮ್ಗೆ ಖಂಡಿತವಾಗ್ಲೂ ಸೂಟ್ ಆಗ್ತೀನಿ ಸರ್ ಕೆಲಸಕ್ಕೆ.
ಹೇಗೆ? ಯಾವ ಕೆಲ್ಸಕ್ಕೆ?
ಸರ್, ನನ್ಗೆ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್.
ಟೆನ್ ಇಯರ್ಸಾ? ಯಾವ್ದ್ರಲ್ಲಿ?
ಮಾಡೋದ್ರಲ್ಲಿ, ಟೈಪ್ ಮಾಡೋದ್ರಲ್ಲಿ.
ಓಹ್, I C. ಅಲ್ಲಿ ಹಾಕ್ಬಿಟ್ರಿ?
ನಾನ್ ಬಿಡ್ಲಿಲ್ಲ ಸರ್, ನನ್ಗೆ ಬಿಡೋ ಹಾಗಾಯ್ತು ಸರ್.
ಅಂತದೇನಾಯ್ತು?
ಆ ಬಾಸು ತುಂಬಾ ಲೋಫರ್.
ಓ
ಹೌದು ಸರ್, ಅವನು ನನ್ನ ಒಂಥರ ನೋಡ್ತಿದ್ದ.
ಓ
ಯಾಕೆಂದ್ರೆ ನಾನು ಬ್ಯೂಟಿಫುಲ್, ಸ್ಮಾರ್ಟ್, ಅಲೋನ್, ನಾನು ಒಂಟಿ ಸರ್.
ಹೌದು, ಎಸ್ ಎಸ್. ಹಾಗಾದ್ರೆ ನೀವು ಇನ್ನೂ ಒಂಟಿ ಆಗಿಲ್ಲ, ಇನ್ನೂ ಜಂಟಿ. ಒಳ್ಳೇದಾಯ್ತು. ಮ್ಯಾರೇಜ್ ಆದವ್ರಿಗೆ ಇಲ್ಲಿ ಚಾನ್ಸ್ ಕೊಡಕ್ ಆಗಲ್ಲ. ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ನೋಡಂಟಿರುತ್ತೆ, ಇಲ್ಲಿ ಆಫೀಸ್ ಪ್ರಾಬ್ಲಮ್ ನೋಡೋರು ಯಾರು?
ಹೌದು ಸರ್.
All right. ನಿಮ್ ಮನೆ ಎಲ್ಲಿರೋದು?
ಯಾಕೆ ಸರ್?
ಯಾಕೆಂದ್ರೆ ಕನ್ವಿನ್ಸ್ ಕೊಡಕ್ಕಾಗಲ್ಲ ದೂರ ಇದ್ರೆ.
ಓ, don't worry, ನಮ್ಮ ಮನೆ ಇಲ್ಲೇ ಪಕ್ಕದಲ್ಲೇ ಇದೆ sir.
Then you come by walk.
Okay sir, I can come by walk.
ಹೌದು, ಎಷ್ಟು ಪೇಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀರಿ?
Payment sir, ಆ ಬಾಸು ನನಗೆ ಥೌಸಂಡ್ ರುಪೀಸ್ ಕೊಡ್ತಿದ್ರು.
ನಾನು ಇನ್ನೂ ಫಿಫ್ಟಿ ಸೇರ್ಸ್ಕೊಡ್ತೀನಿ.
ಓ ನೋ, ಕನ್ವೀನಿಯನ್ಸ್ ಕೊಡಲ್ಲ ಅಂತೀರಾ, ಬೈ ವಾಕ್ ಬರ್ಬೇಕು ಅಂತೀರಾ? ಓಕೆ, ಬಟ್ ಮನೆಯಿಂದ ಇಲ್ಲಿಗೆ, ಇಲ್ಲಿಂದ ಮನೆಗೆ ಎವ್ರಿ ಡೇ ನಾನು ವಾಕ್ ಮಾಡ್ಕೊಂಡ್ ಬಂದ್ರೆ ನನ್ನ ಸ್ಲಿಪ್ಪರ್ಸು ಎಷ್ಟು ಸೌದ್ ಹೋಗುತ್ತಲ್ವಾ? ಸೊ ನನ್ನ ಸ್ಲಿಪ್ಪರ್ ಚಾರ್ಜಸ್ ಅಂತ ಓನ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಕೊಡಿ ಸರ್.
ನೀನೇನೋ ಸ್ಲಿಪ್ಪರ್ಗೆ ಅಂತ ಫೈವ್ ಹಂಡ್ರೆಡ್ ರುಪೀಸ್ ಕೇಳ್ತಾ ಇದೀಯಾ? ಫೈವ್ ಹಂಡ್ರೆಡ್ ರುಪೀಸ್ ಪಾಕೆಟ್ ಇಂದ ಸ್ಲಿಪ್ ಆಗತ್ತಲ್ಲ, ನಾನು ಯೋಚನೆ ಮಾಡ್ತಾ ಇದ್ದೀನಿ. ಆಲ್ ರೈಟ್, ಹೆಣ್ಣು ಮಗಳು ಕೇಳಿದ ಮೇಲೆ ಇಲ್ಲ ಅನ್ಬಾರದು. ಓಕೆ ಓಕೆ, ನಾಳೆಯಿಂದ ಬೈ ವಾಕ್ ಬಂದ್ಬಿಡಿ ಡ್ಯೂಟಿಗೆ.
Oh, thank you sir. Sir ಕೊಡಿ ಸರ್.
ಏನು ಮಂತ್ ಆದ್ಮೇಲೆ ಪೇಮೆಂಟ್ ಕೊಡೋದು?
ಅಯ್ಯಯ್ಯೋ, ಪೇಮೆಂಟ್ ಅಲ್ಲ ಸರ್, ನನ್ನ document.
Oh, I see, sorry. Wish you all the best.
Thank you sir. ಬರ್ಲಾ ಸರ್?
Okay,
bye.
hi.
ಜೂಲಿ ಬಂದ ಮೇಲೆ ಏನೋ ಒಂಥರ ಜಾಲಿ. ಲಕ್ಷ್ಮಿ ಓಡಾಡೋ ಕಡೆ ಒಂದು ಹೆಣ್ಣಿದ್ರೆ ಅದ್ರ ಬ್ಯೂಟಿನೇ ಬ್ಯೂಟಿ. ಜೂಲಿ, ಇನ್ಮೇಲೆ ನಾನು ಜಾಲಿ. ఒరే చిన్న, చెప్పులకోసం ఫైవ్ హండ్రెడ్ రూపీస్ ఇస్తా ఉన్నావా? కన్వీనియన్స్ హండ్రెడ్ రూపీస్ ఇచ్చుంటే ఫోర్ హండ్రెడ్ రూపీస్ మిగతా ఉన్నిందిరా. ఆడవాళ్ళు మనసు గట్టి పెట్టుకో. నువ్వు ఊరుకుంటున్నానా? నీకేం తెలుసు నా బాధ? నీకేమి రెండు బెండ్లు చేసుకుని చచ్చిపోయావు. ఇది నా ఫస్ట్. ఇంక ముందు బ్యాచులర్ ఉండకూడదు డిక్లేర్ చేశాను. జూలీ జ్యోతిలో ఉండేదే నా జాలి. ఆ నువ్వు డిస్టర్బ్ చేయొద్దు.
Post post
post man ಯಾರ್ದು ಲೆಟ್ರು?
ನಿಮ್ ಡ್ಯಾಡಿದಪ್ಪ.
Daddy letter, daddy.
ಏಯ್, ಏನದು?
ನಮ್ ಡ್ಯಾಡಿದು ಲೆಟ್ರು.
ಕೊಡಿಲಿ.
ನಾನ್ ಕೊಡಲ್ಲ.
ಕೊಡ ಇಲ್ಲಿ.
ಇರು, ನಮ್ ಡ್ಯಾಡಿಗೆ ಹೇಳ್ತೀನಿ. V V V V.
ಯಾರ್ದ್ ಮಮ್ಮಿ ಲೆಟರು?
ನಿನ್ ಬಿಕಾರಿ ಅತ್ತೆ, ಅದೇ ರವಿ ತಾಯಿ.
ಏನಂತ ಬರ್ದಿದ್ದಾರೆ?
ಇನ್ನೇನಿದೆ, ಈಗ ನೀನ್ ತುಂಬಾ ದೊಡ್ಡವನಾಗಿದ್ಯಪ್ಪ. ಎಲ್ಲೇ ಇದ್ರೂ ನಿನಗೆ ನನ್ನ ಆಶೀರ್ವಾದಗಳು. ಈಗ ನನ್ನ ಕಣ್ಣಿನ ದೃಷ್ಟಿ ಹೋಗಿದೆ. ಮೊಮ್ಮಗ ಹುಟ್ಟಿರೋ ವಿಷಯ ಕೇಳಿ ತುಂಬಾ ಸಂತೋಷವಾಯ್ತು. ಮೊಮ್ಮಗನ್ ನೋಡಕ್ಕೆ ಇಲ್ಲಿಗೆ ಬರ್ತಾರಂತೆ. ಸುಮಾ, ನನಗೊಂದು ವಿಷಯ ತಿಳಿತಾ ಇಲ್ಲ. ನಮ್ಮ ಅಡ್ರೆಸ್ ಇವ್ರಿಗೆ ಹೇಗೆ ಗೊತ್ತಾಯ್ತು?
ಮಮ್ಮಿ, ಅದಿರ್ಲಿ ಮಮ್ಮಿ, ಈಗ ಅವ್ರು ಇಲ್ಲಿಗೆ ಬಂದ್ರೆ ಏನ್ ಮಾಡೋದು?
ಹುಚ್ಚಿ, ಅದ್ರ ಬಗ್ಗೆ ನೀನ್ ಯಾಕೆ ಯೋಚನೆ ಮಾಡ್ತೀಯಾ?
ಮಮ್ಮಿ, ಅಪ್ಪು ಹೇಳ್ತಾ ಇದ್ದ ಯಾವುದೋ ಲೆಟರ್ ಬಂದಿದೆ ಅಂತೆ.
ಹೌದು, ಬಂದಿತ್ತು.
ಯಾರ್ ಲೆಟ್ರು?
ಯಾವುದೋ ಕುರುಡ್ರ ಆಶ್ರಮದಿಂದ ಡೊನೇಷನ್ ಬೇಕು ಅಂತ ಹರಿದಾಕ್ಬಿಟ್ಟೆ.
ಒಳ್ಳೆ ಕೆಲಸ ಮಾಡಿದ್ರಿ. ಇತ್ತೀಚೆ ಡೊನೇಷನ್ ಕೇಳೋ ಆಶ್ರಮಗಳು ತುಂಬಾ ಆಗಿವೆ. ಆ ಮಮ್ಮಿ, ಇವತ್ತು ಮಿಸ್ಟರ್ ತಿವಾರಿ ಜೊತೆಯಲ್ಲಿ ಮೀಟಿಂಗ್ ಇದೆ, ಅದನ್ನ ಮುಗಿಸ್ಕೊಂಡು ಹನ್ನೊಂದು ಗಂಟೆ ನೇರವಾಗಿ ಆಫೀಸಿಗೆ ಬರ್ತೇನೆ. ಓಕೆ?
ಆ ರವಿ, ಮೀಟಿಂಗ್ ಅಲ್ಲಿ ಏನ್ ನಡೀತು ಅಂತ ನನಗೆ ಫೋನ್ ಮಾಡಿ ತಿಳಿಸ್ಬೇಕು.
ಹ್ಮ್ ಆಯ್ತು ಮಮ್ಮಿ, ಬರ್ಲೆ ಪುಟ್ಟ, ಬಾಯ್.
ಏ, ಆ ಹುಡುಗಿ ನೋಡಿದೇನೆ, ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ.
ಹೂನಮ್ಮ, ಹಾಕಣ ಗೇರು.
ಹಾ, ಉಂಕಣ ಬಂದ್ರು. ನನ್ನ ಕನಸಿನ ರಾಣಿಯೇ ಅಲ್ಲೇ ನಿಲ್ಲೇ,
ನನ್ನ ಮನಸ್ಸಿನ ರಾಣಿಯೇ ಅಲ್ಲೇ ನಿಲ್ಲೆ, ನಲ್ಲೇ ನಿಲ್ಲೆ ಅಲ್ಲೇ.
ಹಲೋ ಬ್ಯೂಟಿ, ಬರ್ತೀಯ ಪಿಕ್ಚರ್ ಹೋಗೋಣ? ನಿನ್ನೆ ಕರಿತಿರೋದು.
ಅಮ್ಮ, ಯಾವ್ದೋ ಬೀದಿ ನಾಯಿಗಳು ಬೊಗಳ್ತಾವೆ, ಒಂದ್ ನಿಮಿಷ ಬಂದೆ.
ಚಂದ್ರು, ಚಂದ್ರು ಬೇಡಪ್ಪ.
ಏನ್ರಪ್ಪ, ನಿಮ್ಗೆ ಅಕ್ಕ ತಂಗಿರಿಲ್ವಾ?
ನಮ್ಗೆ ಯಾರೂ ಇಲ್ಲ, ನಾವ್ ಅನಾಥರು, ಅದಕ್ಕೆ ಆರಾಮಾಗಿ ಕೂತ್ಕೊಂಡಿದ್ದೀವಿ. ಅದ್ ಸರಿ, ಆ ಹುಡುಗಿ ಯಾರು?
ಅವಳು ನನ್ನ ತಂಗಿ.
ಓ,
ತಂಗಿ ಅವನಿಗೆ,
ನಮ್ಗೇನಾಗ್ಬೇಕು?
ನಿಮ್ಗೇನಾಗ್ಬೇಕಾ? ನಾನ್ ತೋರ್ಸ್ತೀನಿ ಕಣ್ರು.
ಅಮ್ಮ, ಅಣ್ಣ ಬರ್ತಾ ಇದ್ದಾನೆ.
ಚಂದ್ರು, ನಿನಗೇನು ಪೆಟ್ಟಾಗ್ಲಿಲ್ಲ ತಾನೆ?
ನನಗೇನಾಗತ್ತಮ್ಮ?
ಯಾಕಪ್ಪ ಜಗಳಕ್ ಹೋದೆ?
ಆ ಪೋಲಿ ಹುಡುಗರಿಗೆ ಒದ್ದು ಬುದ್ಧಿ ಕಲ್ಸ್ದೆ, ನೀನೇನು ಯೋಚನೆ ಮಾಡ್ಬೇಡ, ನಡಿ ಹೋಗೋಣ. ಅಮ್ಮ, ಅಣ್ಣನ ಮನೆ ಇದೆಮ್ಮ?
ಹೌದಾ?
ಹಾ ಸರ್, ಸರ್ ರವಿರಾಜ್ ಅವ್ರ ಮನೆ ಇದೇನಾ?
ಯಾರಿ ನೀವು? ಹೌದು, ಏನಾಗಬೇಕಾಯ್ತು?
ಸರ್, ನಾನು ಅವ್ರ ತಮ್ಮ, ಅವ್ರ ತಾಯಿ, ಅವ್ರ ತಂಗಿ ಊರಿಂದ ಬಂದಿದ್ದೀವಿ. ರವಿರಾಜ್ ಅವ್ರು ನೋಡ್ಬೇಕಾ ಸರ್?
ನೀನು ಸಾಹೇಬ್ರು ತಮ್ಮನ? ನೋಡಕ್ ಬಿಖಾರಿ ತರ ಇದೀಯಾ?
ಏ ಮಗನೇ, ಯಾರಿಗೋ ಬಿಕಾರಿ ಅಂತ್ಯಾ?
ಏಯ್ ಏಯ್ ತೆಗಿಯ ಕೈನ, ಏಯ್ ಏಯ್ ತೆಗಿಯೋ.
ಚಂದ್ರು, ಚಂದ್ರು, ಏನಪ್ಪ ಇದು ಗಲಾಟೆ?
ಸ್ವಲ್ಪ ಇರಮ್ಮ, ಬಿಕಾರಿ ಅಂತೆ ನಾಲ್ಗೆ ಸೀಳಾಕ್ಬಿಡ್ತೀನಿ ಮಗನೇ. ಏನು ಬೆಳಗ್ಗೆ ಹಾಕೊಂಡ್ ಬಂದ್ಬಿಟ್ಟಿದ್ಯಾ?
ಹ್ಮ್ ಬಹದ್ದೂರ್, ಏನದು ಗಲಾಟೆ?
ಏ
ಅಮ್ಮ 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 ಅಮ್ಮ, ಚೆನ್ನಾಗಿದೀಯಮ್ಮ?
ರವಿ, ರವಿ, ಚೆನ್ನಾಗಿದ್ಯಪ್ಪ ನೀನು?
ಅಮ್ಮ, ನಿನ್ ಕಣ್ಣು?
ನನ್ ಕಣ್ ಕಾಣ್ಸಲ್ಲಪ್ಪ. ರವಿ, ಇವನು ಚಂದ್ರು, ನಿನ್ ತಮ್ಮಪ್ಪ.
ಚಂದ್ರು ಚಂದ್ರು ಚಂದ್ರು
ಅಣ್ಣ ಅಣ್ಣ ಅಣ್ಣ
ರವಿ, ಇವಳು ಉಷಾ, ನಿನ್ ತಂಗಿ.
ಚಂದ್ರು, ಉಷಾನಾ? ಉಷಾ ಚೆನ್ನಾಗಿದ್ಯಮ್ಮ? ಅಮ್ಮ, ಒಂದ್ ಕಾಗದ ಬರ್ತಿದ್ರೆ ನಾನೇ ಸ್ಟೇಷನ್ ಬರ್ತಿದ್ನಲ್ಲಮ್ಮ.
ಬರ್ತೀವಿ ಅಂತ ಕಾಗದ ಬರ್ದಿದ್ದಣ್ಣ.
ಕಾಗದ ಬರ್ತಿದ್ರಾ? ಸರಿ ಬಾಮ್ಮ, ಒಳಗಡೆ ಬಾ ಉಷಾ. ಬಾರಿ ಚಂದ್ರು. ಅಮ್ಮ, ಪ್ರಯಾಣ ಎಲ್ಲ ಚೆನ್ನಾಗಿತ್ತಲ್ಲ? ಮಮ್ಮಿ, ಇವ್ರು ನನ್ನ ತಾಯಿ, ನನ್ನ ತಂಗಿ ಉಷಾ, ನನ್ನ ತಮ್ಮ ಚಂದ್ರು,
ನಮಸ್ಕಾರ.
ನಮಸ್ಕಾರ.
ಇವ್ರು ನಮ್ಮ ಅತ್ತೆ, ನನ್ನ ಹೆಂಡತಿ ಸುಮಾ. ಆ ಸುಮಾ, ನನ್ಗೆ ಆಫೀಸ್ ಟೈಮ್ ಆಯ್ತು, ಇವ್ರಿಗೆ ಏನೇನು ಬೇಕೋ ಎಲ್ಲ ಏರ್ಪಾಟ್ ಮಾಡು.
ಓಕೆ.
ಚಂದ್ರು, ನೀನ್ ರೆಸ್ಟ್ ತಗೋ, ನಾನು ಬೇಗ ಬಂದ್ಬಿಡ್ತೀನಿ.
ಯೋಚನೆ ಮಾಡ್ಬೇಡಪ್ಪ, ಇವ್ರಿಗೇನೇನು ಬೇಕೋ ಎಲ್ಲ ಹತ್ರ ಇದ್ದು ನಾನೇ ನೋಡ್ಕೊಡ್ತೀನಿ.
ಆಯ್ತಣ್ಣ.
ಹೋಗ್ಬಾ.
Okay mummy.
ಬನ್ನಿಮ್ಮ.
ಓಹೋ, ಒಳ್ಳೆ ಫೈವ್ ಸ್ಟಾರ್ ರೂಮ್ನೇ ಕೊಟ್ಬಿಟ್ಟಿದ್ದಾನೆ ನಮ್ಮಣ್ಣ. ಗ್ಯಾರೇಜ್ನೇನೋ ಕೊಟ್ಬಿಟ್ಟ. ಅವನ್ ಕಾರ್ ಎಲ್ಲಿ ನಿಲ್ಸ್ತಾನಂತೆ? ಹ್ಮ್ ಹ್ಮ್ ಹ್ಮ್
ಚಂದ್ರು,
ಬಾಮ್ಮ ಬಾ. ಅಮ್ಮ, ನಿನ್ನ ಇಷ್ಟಿದಂತೆ ನಿನ್ ಮಗ ನೀನ್ ನೋಡಾಯ್ತು, ಅವನ್ ನಮಗ್ ಚೆನ್ನಾಗಿ ಮರ್ಯಾದನು ಮಾಡಾಯ್ತು.
ಆ
ಇನ್ಯಾಕೆ ಮಾತಾಡ, ನಡಿ ಹೋಗೋಣ.
ಅಲ್ಲ ಚಂದ್ರು, ನಿಮ್ಮಣ್ಣ ಎಲ್ಲ ವಿಷಯ ನನ್ನ ಹತ್ರ ಹೇಳ್ದ.
ಏನ್ ಹೇಳ್ದ?
ನಿನ್ನ ಚೆನ್ನಾಗ್ ಓದಿಸ್ತಾನಂತೆ, ಉಷಂಗೆ ಒಳ್ಳೆ ಕಡೆ ಗಣ್ಣೋಡಿ ಮದುವೆ ಮಾಡ್ತಾನಂತೆ, ಆಮೇಲೆ ನನ್ ಕಣ್ಣು ಆಪರೇಷನ್ ಮಾಡಿಸ್ತಾನಂತೆ, ಆದಷ್ಟು ಬೇಗ ನಮಗ್ ಬೇರೆ ಮನೆನೂ ಮಾಡ್ತಾನಂತೆ.
ಹ್ಮ್ ಹ್ಮ್ ಪರವಾಗಿಲ್ವೇ? ಹೌದಾ? ಓ, ಇಷ್ಟು ದೊಡ್ಡ ಮನೆ ಕೊಟ್ಟಿರ್ಬೇಕಾದ್ರೆ ನಮಗೆ ಬೇರೆ ಮನೆ ಮಾಡ್ತಾನ?
ಆ
ಪರವಾಗಿಲ್ಲ ಕಣೆ ನಮ್ಮಣ್ಣ.
ನೀವೆಲ್ಲ ಯಾರು?
ಹ್ಮ್, ನೀವ್ಯಾರು?
ರವಿ ಪಪ್ಪ ಮಮ್ಮಿ ಮಗ ಅಪ್ಪು.
ನಾನು ನಿಮ್ ಪಪ್ಪನ್ ತಮ್ಮ, ನಿಮ್ ಚಿಕ್ಕಪ್ಪ. ಇವಳು ನಿಮ್ಮ ಅತ್ತೆ, ಇವರು ನಿಮ್ಮ ಅಜ್ಜಿ.
ಚಂದ್ರು, ನನ್ ಮೊಮ್ಮಗನ್ ಕರ್ಕೊಂಡ್ ಬರೋ, ನನ್ ಹತ್ರ ಕರ್ಕೊಂಡ್ ಬರೋ.
ಆ ಲೇ ಅಪ್ಪು, ಏ
ನೀನಿನ ನನ್ನ ಅಜ್ಜಿ?
ಹೌದಪ್ಪ, ನಾನೇ ನಿನ್ನ ಅಜ್ಜಿ.
ನಿನ್ನ ಅಜ್ಜಿ ಅಂತ ಕರೆದ್ರೆ ನೀನ್ ಹೊಡಿಯಲ್ಲ ತಾನೆ?
ಇಲ್ಲ ಕಂದ, ಹೊಡೆಯಲ್ಲಪ್ಪ. ಯಾಕೆ?
ಆ ಮೇಡಮ್ ಪುಷ್ಪ ಅಜ್ಜಿ ಅಂತ ಕರೆದ್ರೆ ಹೊಡಿತಾಳೆ, ಬೈತಾಳೆ.
ಇಲ್ಲ ಕಂದ, ನಾನ್ ಯಾವತ್ತೂ ನಿನ್ನ ಹೊಡೆಯಲ್ಲ, ಯಾವತ್ತೂ ಬೈಯಲ್ಲ. ಇರು, ನೋಡು ಪುಟ್ಟ, ಲಾಡು ತಗೋ.
ಅಪ್ಪು, ಬಿಸಾಕದನ್ನ.
ಹ್ಮ್ ಹ್ಮ್ ಬಿಸಾಕಲ್ಲ, ನಮ್ಮ ಅಜ್ಜಿ ಕೊಟ್ಟಿರೋದು.
ಅದ್ಕೆ ಅದ್ಕೆ ತಿನ್ಲಿ ಬಿಡಿ. ನಮ್ಮಮ್ಮ ಪ್ರೀತಿಯಿಂದ ತನ್ನ ಮೊಮ್ಮಗನ್ಗೋಸ್ಕರ ಮಾಡಿರೋದು. ಇದೇ ರೀತಿ ನಮ್ಮಮ್ಮನ ಕೈಲಾಡ್ ತಿಂದು ನಿಮ್ ಗಂಡ ರವಿ ಇಷ್ಟು ದೊಡ್ಡವನಾಗಿರೋದು.
ಹ್ಮ್, ಬಾರೋ ಹೋಗೋಣ.
ಹ್ಮ್ ಹ್ಮ್ ನಾನ್ ಬರಲ್ಲ, ನನ್ನ ಅಜ್ಜಿ ಜೊತೆಲೇ ಇರ್ತೀನಿ.
ಅಪ್ಪು, ಹಾಗೆಲ್ಲ ಹೇಳ್ಬಾರ್ದಪ್ಪ, ಅಮ್ಮ ಕರೀತಿದ್ದಾಳಲ್ಲ, ಹೋಗು ಮರಿ, ಜಾಣ ಅಲ್ಲ, ಅಜ್ಜಿ ಇಲ್ಲೇ ಇರ್ತಾಳಪ್ಪ, ಹೋಗು ಬಾ.
ಟಾಟಾ ಅಜ್ಜಿ.